ಆತ್ಮೀಯರೇ ನಮಸ್ಕಾರ. ಇವತ್ತು SHREE NEWS twenty four Kannada ಸುದ್ದಿ ವಾಹಿನಿಯಲ್ಲಿ ಒಂದು ವಿಶೇಷ ಸಂದರ್ಶನವನ್ನು ನೀಡಲಿಕ್ಕೆ ಅಫ್ಜಲ್ಪುರ ತಾಲೂಕಿನ ಏನು ಜೇವರ್ಗಿ ಬಿ ಗ್ರಾಮದ ಒಂದು ಪ್ರತಿಭಾ ಅನ್ನುವಂಥ ವಿದ್ಯಾರ್ಥಿನಿ ಇವತ್ತಿನ ದಿವಸ ಸಾವಿರಾರು ಹಾಡುಗಳನ್ನು ಹಾಡಿ ಏನು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ಒಂದು ಪ್ರತಿಭಾ ಅನ್ನುವಂಥ ಹುಡುಗಿಯ ಜೊತೆಗೆ ನಾವು ವಿಶೇಷ ಸಂದರ್ಶ ಸಂದರ್ಶನವನ್ನು ಮಾಡ್ತಾ ಇದ್ದೇವೆ. ನಮಸ್ತೆ ಅಮ್ಮ.
ನಮಸ್ಕಾರ ಸರ್.
ತಮ್ಮ ಊರು?
ನಮ್ಮ ಊರು ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ ತಾಲೂಕಿನ ಜೇವರ್ಗಿ ಬಿ ಅಂತ ಬರುತ್ತೆ.
ಈಗ ನಿಮಗೆ ಈ ಜಾನಪದ ಹಾಡುಗಳಾಗಿರ್ಬೋದು ಹಾಗೂ ಇನ್ನಿತರ ಹಾಡುಗಳನ್ನು ಹಾಡಿ ತಾವು ಯಾಕೆ ಹಾಡುಗಳನ್ನು ಹಾಡಬೇಕು, ನಾನು ಕೂಡ ಒಬ್ಬ ಸಾಹಿತ್ಯ ಆಗಬೇಕು, ನಾನು ಒಬ್ಬ ಕಲಾವಿದೆ ಆಗಬೇಕು, ನಾನು ಕೂಡ ಒಂದು ಸಮಾಜದ ಮಧ್ಯೆ ಬೆಳಿಬೇಕು ಅನ್ನುವಂಥ ಆಲೋಚನೆ ತಮಗೆ ಯಾಕೆ ಬಂತು?
ಯಾಕಂದರೆ ಮೊದಲು ನಾನು ಚಿಕ್ಕವಳಿದ್ದಾಗ ನನ್ನ ಧ್ವನಿ ಈಗ ನನ್ಗೆ ಗೊತ್ತಿದ್ದಿಲ್ಲ, ನಾನು ಹಾಡು ಹಾಡ್ತೀನಿ ಇಲ್ಲ ಅನ್ನೋದು ನನಗೆ ಗೊತ್ತಿದ್ದಿಲ್ಲ. ನಮ್ಮ ದೊಡ್ಡಪ್ಪನವರು ನಾನು ಒಂದ್ಸಲ ಹಾಡ ಹೀಗೆ ಹಾಡ್ತಿದ್ದೆ, ಆಗ ಅವರು ನಿನ್ನ ಧ್ವನಿ ಚೆನ್ನಾಗಿದೆ, ನೀನು ಹಾಡು ಅನ್ಕಿಸಿಕೆ ಆವಾಗ ಹಿಡಿದು ಹೇಳಿದ್ರು. ಆವಾಗ ಹುಟ್ಟಿದ ನನ್ನ ಮನಸ್ಸಲ್ಲಿ ನಾನು ಕೂಡ ಬೆಳಿಬೇಕು, ನಾನು ಹಾಡ ಹಾಡಬೇಕು, ನಾನು ಈ ಸಮಾಜದಲ್ಲಿ ದೊಡ್ಡ ವ್ಯಕ್ತಿ ಆಗಬೇಕು ಅನ್ನೋ ಆಸೆ ನನಗೆ ಬಂದಿತ್ತು.
ಅಲ್ಲ, ಈಗ ಟೋಟಲ್ ಆಗಿ ನೀವು ಎಷ್ಟು ಹಾಡುಗಳನ್ನು ಹಾಡಿದ್ದೀರಿ? ಈಗ ಒಟ್ಟಿನಲ್ಲಿ ಟೋಟಲ್ ಆಗಿ ಈಗ ನಿಮಗೆ ಜಾನಪದ ಆಗಿರ್ಬೋದು, ಬೇರೆ ಬೇರೆ ಹಾಡುಗಳನ್ನು ಎಷ್ಟು ಹಾಡುಗಳನ್ನು?
ಒಂದು ನೂರ ಎರಡು ನೂರ ಹಾಡಿದ್ದೇವೆ.
ನೂರು ಎರಡು ನೂರು ಹಾಡಿದಿರಿ.
ಹಾಂ,
ಅಂದ್ರೆ ಸ್ವಂತ ರಚನೆ ಮಾಡಿರ್ತಕ್ಕಂಥದ್ದು ಅಥವಾ ಹೇಗೆ?
ಇಲ್ಲ, ಸಿನಿಮಾದಲ್ಲಿ ಹಾಡ ಇರ್ತೇವಲ್ಲ ಸರ್, ಅಂಥವೇ ಹಾಡಿದೆ.
ಅದನ್ನ ನೀವು ಹಾಡಿದಿರಿ.
ಹಾಂ,
ಅಂದ್ರೆ ಈಗ ಒಬ್ರು ಯಶಸ್ವಿ ವ್ಯಕ್ತಿ ಹಿಂದ್ಗಡೆ, ಒಬ್ಬ ಯಶಸ್ವಿ ವ್ಯಕ್ತಿ ಹಿಂದ್ಗಡೆ ಒಬ್ರು ಮಾರ್ಗದರ್ಶಕರು ಅಂತಾರೆ ಇರ್ತಾರೆ, ಒಬ್ರು ಗುರುಗಳಂತ ಇರ್ತಾರೆ. ತಮ್ಗೆ ಯಾರಿದ್ದಾರೆ?
ನಮ್ಗೆ ಯಾರೂ ಇಲ್ಲ ಸರ್, ನಾವು ಸ್ವಂತ ಬಲದಿಂದ ನಾವು ಬೆಳೀತಿರೋದು.
ಈಗ ತಂದೆ ತಾಯಿಗಳು ಕೃಷಿ ಚಟುವಟಿಕೆಗಳೆಲ್ಲ ಮಾಡ್ತಾರೆ.
ಹಾಂ,
ಕೃಷಿ ಚಟುವಟಿಕೆ ಮಾಡುವ ಸಂದರ್ಭದಲ್ಲಿ ನಾನೊಬ್ಳು ಈ ಜಾನಪದ ಒಂದು ಸಾಹಿತ್ಯ ಲೋಕಕ್ಕಾಗಿರ್ಬೋದು ಅಥವಾ ಹಾಡುಗಳನ್ನ ಹಾಡಿ ಇವತ್ತಿನ ದಿವಸ ಏನು ಸಮಾಜಕ್ಕೆ ಒಳ್ಳೆಯ ಸಂದರ್ಶ ಸಂದರ್ಶನವನ್ನು ಕೊಡ್ತಕ್ಕಂಥ ಒಂದು ಏನು ಹಾಡುಗಳನ್ನು ಹಾಡಿದ್ರಲ್ಲ, ಈ ಹಾಡುಗಳನ್ನ ಯಾಕೆ ಹಾಡ್ಬೇಕನ್ನುವಂಥ ನಿಮ್ಮ ತಲೆಯಲ್ಲಿ ಬಂತು?
ನಮ್ಮ ಅಮ್ಮ ಈಗ ಕ ತುಂಬ ನಾವು ಬಡ ಸ್ಥಿತಿಯಲ್ಲಿದ್ದೀವಿ ಕೂಡ ಸರ್. ನಾನು ಹಾಡ ಹಾಡ್ಕಿಸಿಕೆ ನಮ್ಮ ಅಪ್ಪ ಅಮ್ಮನ ನಾನು ಒಟ್ಟ ಮುಂದೆ ರಾಜ ರಾಣಿ ಥರ ನೋಡ್ಕೋಬೇಕು ಅಂತ ಆಸೆ ನನಗೆ.
ಹ್ಮ್ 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 ಅಂದ್ರೆ ಇವಾಗ ನಿಮ್ಮ ಶಿಕ್ಷಣ ಎಷ್ಟಾಗಿದೆ ಈಗ?
ನಾನೀಗ ಹತ್ತನೇ ಕ್ಲಾಸ್ ಓದ್ತಿರೋದು.
ಹತ್ತನೇ ಕ್ಲಾಸ್ ಹೋಗ್ತಾ ಇರೋದಾ?
ಹ್ಞೂ,
ಹತ್ತನೇ ಕ್ಲಾಸಲ್ಲಿ ಇವತ್ತಿನ ದಿವಸ ಮುಂದೆ ಏನು ಆಗ್ಬೇಕು ಅನ್ನುವಂಥ ಒಂದು ಗುರಿ ಅಂತ ಇರ್ತದೆ, ಒಂದು ಮನುಷ್ಯನಿಗೆ ಒಂದು ಗುರಿ ಅಂತ ಇರ್ತದೆ, ಅದಕ್ಕೊಂದು ಮಾರ್ಗದರ್ಶಕರು ಅಂತ ಬೇಕಾಗ್ತಾರೆ. ಅದರಿಂದ ತಮ್ಗೆ ಏನು ಗುರಿ ಇದೆ?
ನನಗೆ I A S officer ಆಗಬೇಕನ್ನೋ ಆಸೆ, ಗುರಿ ಇದೆ.
ಹ್ಮ್ ಒಳ್ಳೆ I S officer ಆಗಿ ನಾನು ಕೂಡ ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡಬೇಕು ಅನ್ನುವಂಥ ಆಲೋಚನೆ ನಿಮ್ಮಲ್ಲಿದೆ.
ಹಾಂ,
ಅದ್ರ ಜೊತೆಗೆ ಈ ಏನು ಹಾಡುಗಳನ್ನು ಹಾಡಿದಿರಲ್ಲ, ಈ ಹಾಡುಗಳ ಒಂದು ಹಾಡನ್ನು ಹಾಡು ಹಾಡ್ಬೋದಾ?
ಓಕೆ. ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು, ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು, ಸಪ್ತ ಸಾಗರದಾಚೆಯಲ್ಲೂ ಸುಪ್ತ ಸಾಗರ ಕಾದಿದೆ.
ಕುಟುಂಬದ ಒಂದು ಹಿನ್ನೆಲೆಯನ್ನು ತಿಳಿಸ್ಬೋದಾ ನಮ್ಮೆಲ್ಲ ವೀಕ್ಷಕರಿಗೆ?
ನಮ್ಮ ತಾತನವರು ರಮಾನಂದ್ ಮಾಲಿ ಪಾಟೀಲ್ ಅಂತ, ಅವರು ಕೂಡ ಹಿಂದ್ಗಡೆ ತುಂಬ ಸಾಹಿತ್ಯಗಳನ್ನು ಬರೆದಿದ್ದಾರೆ, ನಾಟಕಗಳನ್ನು ಬರೆದಿದ್ದಾರೆ, ಮತ್ತು ರಂಗಭೂಮಿಯ ಕಲಾವಿದರು ಕೂಡ ಅವರಾಗಿದ್ದರು. ಹಾಗೆ ನಮ್ಮ ಅಜ್ಜಿ ಕೂಡ ಜಾನಪದ ಗೀತೆಗಳನ್ನು ಹಾಡ್ತಾರೆ, ನಮ್ಮ ಅಮ್ಮ ಕೂಡ ಹಾಡ್ತಾರೆ, ನಮ್ಮ ಮನೆಯಲ್ಲಿ ಎಲ್ಲರೂ ಹಾಡ್ತೀವಿ.
ಹ್ಮ್
ಆದರೆ ನಾನು ನಾನು ಒಬ್ಬಳೇ ಬೆಳಿಬೇಕಂತ ನಮ್ಮ ಮನೇಲಿ ಎಲ್ರಿಗೂ ಆಸೆ ಇದೆ.
ಜೊತೆಗೆ ನಿಮ್ಮ ತಂದೆ ತಾಯಿಗಳ ಒಂದು ಈ ಏನು ಕಾಯಕ ಅಂದ್ರೆ ಯಾವ ಕೃಷಿ ಚಟುವಟಿಕೆಗಳೆಲ್ಲ ಕಾಯಕ ಎಲ್ಲ ಮಾಡ್ತಾರಲ್ಲ, ಅದ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ನಮ್ಮಪ್ಪ ಏನೂ ಇಲ್ಲ ಸರ್, ಇಲ್ಲೇ ಹೊಲದಲ್ಲೇನೆ ವ್ಯವಹಾರ ಅಂದ್ರೆ ವ್ಯಾಪಾರ ಅಂದ್ರೆ ಕೆಲಸ ಮಾಡ್ತಾರೆ, ಬೆಳೆ ಬೆಳೆಯೋದನ್ನ ಅವ್ರು ಮಾಡ್ತಾರೆ.
ಹ್ಮ್
ನಮ್ಮಮ್ಮ ಇಲ್ಲೇ ಶ್ರೀ ಇದು ಧರ್ಮಸ್ಥಳ ಸಂಘ ಅಂತ ಇರುತ್ತಲ್ಲ ಸರ್, ಅದರಲ್ಲಿ ಸೇವಾ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾರೆ.
ಹ್ಮ್ ಈಗ ನಾನು ಹೇಳುವಂಥದ್ದು, ಒಬ್ಬ ಕೃಷಿ ಚಟುವಟಿಕೆ ಮಾಡುವಂತ ಒಬ್ಬ ಏನೋ ಒಬ್ಬ ತಂದೆಯ ಮಗಳಾಗಿ ನಿಮಗೆ ಈ ಕೃಷಿ ಚಟುವಟಿಕೆಗಳಲ್ಲಿ ಅಳವಡಿಸಿಕೊಳ್ಳೋದು ಬಿಟ್ಟು ಜೊತೆಗೆ ಈ ಸಾಹಿತ್ಯ ಲೋಕಕ್ಕೆ ಯಾಕೆ ಬರ್ಬೇಕನ್ನಿಸ್ತದೆ?
ಯಾಕಂದ್ರೆ ಈ ಕೃಷಿ ಚಟುವಟಿಕೆಯಿಂದ ಈಗ ಹೆಚ್ಚಿನ ಜನರೆಲ್ಲ ಬರೇ ಓದೋ ಬರೆಯೋದ್ ಕಡಿಮೆ ಇರಲ್ಲ, ಒಂದು ಕಲೆ ಅಂತ ಇರುತ್ತೆ, ಆದ್ರೂ ಅವ್ರು ತೋರ್ಸ್ಕೊಳ್ಳಲ್ಲ.
ಹ್ಮ್ ಹ್ಮ್
ಹಾಗಾಗಿ ನನ್ನ ಹತ್ರ ಇದೆ, ನಾನು ಯಾಕೆ ತೋರಿಸ್ಕೋಬಾರ್ದು, ಅದರಲ್ಲೇ ಯಾಕೆ ಮುಳುಗಬೇಕು, ನಾನು ಕೂಡ ದೊಡ್ಡ ಕಲಾವಿದೆ ಆಗಬೇಕು.
ಹ್ಮ್
ಈಗ ವಿಜಯ್ ಪ್ರಕಾಶ್ ಸರ್, ರಾಜೇಶ್ ಕೃಷ್ಣನ್ ಸರ್ ಇದ್ದಾರೆ, ಅವ್ರ ಟೈಪ್ ನಾನು ಆಗಬೇಕು ಅನ್ನೋ ಆಸೆ ನನಗಿದೆ. ಅದಕ್ಕೆ ನಾನು
ಜೊತೆಗೆ ಈ ಏನು ತಾವು ಈ ಒಳ್ಳೆಯ ಅದ್ಭುತ ಗೀತೆಗಳನ್ನ ರಚನೆ ಮಾಡಿ ಜೊತೆಗೆ ಹಾಡಿದಿರಲ್ಲ, ಈ ಹಾಡಿರ್ತಕ್ಕಂಥ ಗೀತೆಗಳಿಗೆ ಏನಾದರೂ ತಮಗೆ ಪುರಸ್ಕಾರ ಪ್ರಶಸ್ತಿಗಳು ಯಾವುದಾದ್ರೂ ಸಿಕ್ಕಿದೆಯಾ?
ಹಾಂ ಸಿಕ್ಕಿದೆ ಸರ್.
ಯಾವೆಲ್ಲ ಪ್ರಶಸ್ತಿ ಸಿಕ್ಕಿದೆ ನಿಮಗೆ?
ಪ್ರತಿಭಾ ಕಾರಂಜಿಯಲ್ಲಿ ಪ್ರಶಸ್ತಿ, ಪ್ರಥಮ ಪ್ರಶಸ್ತಿ ಮತ್ತು ಜಿ ತಾಲೂಕು ಮಟ್ಟದಲ್ಲಿ ಪ್ರಥಮ ಪ್ರಶಸ್ತಿ ಸಿಕ್ಕಿದೆ.
ಅಂದರೆ ನೀವು ಇವತ್ತಿನ ದಿವಸ ಯಾವ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಓದ್ತಾ ಇದ್ದೀರಾ? ಅಂದರೆ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದೀರಾ ಅಥವಾ ಏನು ಯಾವುದೋ ಪ್ರೈವೇಟ್ ಸ್ಕೂಲಲ್ಲಿ ಓದ್ತಾ ಇದ್ದೀರಾ?
ಅನುದಾನಿತ ಸ್ಕೂಲಲ್ಲಿ ಓದ್ತೀನಿ.
ಅನುದಾನಿತ ಸ್ಕೂಲ್ ಅಂದರೆ ನಿಮ್ಮ ಸ್ವಂತ ಊರಲ್ಲಿರ್ತಕ್ಕಂಥ ಸ್ಕೂಲಲ್ಲಿ ಓದ್ತಾ ಇದ್ದೀರಿ.
ಅನುದಾನಿತ ಸ್ಕೂಲ್. ಹ್ಞೂ.
ಒಳ್ಳೆಯ ಒಂದು ತಮ್ಮ ಜೀವನಕ್ಕೆ ಒಳ್ಳೆಯ ಒಂದು ದಾರಿ ಆಗಲಿ ಅಂತ ಹೇಳಿ ಇವತ್ತಿನ ದಿವಸ ನಮ್ಮೆಲ್ಲ Shri news twenty four Kannada ಸುದ್ದಿ ವಾಹಿನಿಯ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದ. ಕರ್ನಾಟಕ ಭಾಗದಲ್ಲಿ ಇವತ್ತಿನ ದಿವಸ ನಮ್ಮ Shri news twenty four Kannada ಸುದ್ದಿ ವಾಹಿನಿಯ ಎಲ್ಲ ವೀಕ್ಷಕರಿಗೆ ಇವತ್ತಿನ ದಿವಸ ಏನು ಕಲ್ಯಾಣ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ಒಂದು ಏನು ಗಡಿನಾಡು ಇರ್ತಕ್ಕಂಥ ಏನು ಜೇವರ್ಗಿ ಬಿ ಅನ್ನುವಂಥ ಒಂದು ಗ್ರಾಮದಲ್ಲಿ ಇವತ್ತಿನ ದಿವಸ ಒಬ್ಬ ವಿದ್ಯಾರ್ಥಿನಿ ಏನು ಇಷ್ಟೊಂದು ಒಳ್ಳೆಯ ಪ್ರತಿಭೆಯನ್ನು ತೋರಿಸ್ತಾ ಇದ್ದಾಳೆ. ಅವಳಿಗೆ ಸಹಕಾರ ಬೆಂಬಲ ಸದಾಕಾಲವೂ ಕೂಡ ನಿಮ್ಮ ಒಂದು ವೀಕ್ಷಕರ ಏನು ಸದಾಕಾಲವೂ ಇರಲಿ ಅಂತೇಳಿ ಇವತ್ತಿನ ದಿವಸ ನಾನು ಹೇಳ್ತಾ ಇದ್ದೇನೆ. ಜೊತೆಗೆ ಅವ್ರ ನಂಬರನ್ನು ಕೂಡ ನಾವು ಡಿಸ್ಪ್ಲೇ ಮಾಡಲಿಕ್ಕಿದ್ದೇವೆ, ಡಿಸ್ಪ್ಲೇ ಗಮನಿಸಿ. ಇವತ್ತು ಏನು ಒಂದು ಒಳ್ಳೆಯ ಅದ್ಭುತ ಗೀತೆಯನ್ನು ಹಾಡಲಿಕ್ಕಿದ್ದಾರೆ.
ಕೆಲವರ ಹಣೆ ಬರಹ ಬರದನೆ ಆ ಬ್ರಹ್ಮ ನೆತ್ತರು ಅಂಟಿದ ಕೈಗಳಲ್ಲಿ, ಗಗನದಿ ಅಡಗಿರುವ ನಗುವನು ಅಳಿಸಿರುವ ದೇವರು ಅನ್ನುವ ಹಸಿದ ಹುಲಿ ಸುಟ್ಟಿದ ಬಾಳ ಬೇರು ಕಾಯೋರು ಇನ್ನು ಯಾರು, ಕಣ್ಣಲ್ಲಿ ಇರುವ ನೀರು ಧುಮುಕಬೇಕು ಚೂರು, ಅಳು ಅಳು ಹೊರಬರಲಿ ಎದೆಯ ಬಿಕಳಿಕೆ, ಅರಳದ ಕಿರುಮಲ್ಲಿಗೆ ಆಯಿತೆ ಮೈ ಮೈಲಿಗೆ, ಅರಿಯದ ಕಿರುಮಲ್ಲಿಗೆ ಅಳುತ್ತಿದೆ ತುಸು ಮೆಲ್ಲಗೆ.
ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಏನು ಇವತ್ತು ಜಾನಪದ ಗೀತೆಗಳ ರಚನೆ ಮಾಡಿ ಇಡೀ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ಏನು ಪ್ರತಿಭಾ ಅನ್ನುವಂಥ ವಿದ್ಯಾರ್ಥಿನಿ ಇವತ್ತಿನ ದಿವಸ ನಮ್ಮ Shri news twenty four Kannada ಸುದ್ದಿ ವಾಹಿನಿಯ ಒಂದು ಈ ಸಂದರ್ಶನದಲ್ಲಿ ಒಂದು ಒಳ್ಳೆಯ ಗೀತೆಯನ್ನು ಹಾಡಲಿಕ್ಕಿದ್ದಾರೆ.
ಹಡೆದವ್ವನ ಮ್ಯಾಲ ಇರಲ್ಯೋ ಮಗನ ಮಮತೆ ಎಂಬ ಕರುಳ, ಹಡೆದವ್ವನ ಮ್ಯಾಲ ಇರಲ್ಯೋ ಮಗನ ಮಮತೆ ಎಂಬ ಕರುಳ, ತನ್ನ ಜೀವ ಹೋದ್ರು ಮಗ ಬೇಕಂತಳ ಎಂತಾದ ತಾಯಿ ಕರುಳ, ಎಂತಾದ ತಾಯಿ ಕರುಳ, ಎಂತಾದ ತಾಯಿ ಕರುಳ. ಹಡೆದವ್ವನ ಮ್ಯಾಲ ಇರಲ್ಯೋ ಮಗನ ಮಮತೆ ಎಂಬ ಕರುಳ, ಹಡೆದವ್ವನ ಮ್ಯಾಲ ಇರಲ್ಯೋ ಮಗನ ಮಮತೆ ಎಂಬ ಕರುಳ, ತನ್ನ ಜೀವ ಹೋದ್ರು ಮಗ ಬೇಕಂತಳ ಎಂತಾದ ತಾಯಿ ಕರುಳ, ಎಂತಾದ ತಾಯಿ ಕರುಳ, ಎಂತಾದ ತಾಯಿ ಕರುಳ.
ಒಳ್ಳೆಯ ಗೀತೆಗಳು, ಒಳ್ಳೆಯ ಸುಮಧುರವಾಗಿರ್ತಕ್ಕಂಥ ಕಂಠದಿಂದ ಏನು ಭೀಮಾತೀರ ಅನ್ನುವಂಥ ಒಂದು ಈ ಭೀಮೆಯ ಒಡಿಲಲ್ಲಿ ಇವತ್ತಿನ ದಿವಸ ಏನು ಇಂಥ ಒಂದು ಒಳ್ಳೆಯ ಪ್ರತಿಭೆಗಳನ್ನು ಇವತ್ತಿನ ದಿವಸ ಸಮಾಜದಲ್ಲಿ ತೋರಿಸಿ ಸಮಾಜಕ್ಕೆ ಒಳ್ಳೆಯ ಸಂದರ್ಶನ ಸಂದ ಸಂದೇಶವನ್ನು ಕೊಡ್ತಕ್ಕಂಥ ಒಂದು ಈ ಒಳ್ಳೆಯ ಗೀತೆಗಳನ್ನು ಹಾಡ್ತಕ್ಕಂಥ ಪ್ರತಿಭಾ ಅವರಿಗೆ ಯಾವತ್ತೂ ಕೂಡ ನಮ್ಮ ಶ್ರೀ ನ್ಯೂಸ್ ಟ್ವೆಂಟಿ ಫೋರ್ ಸುದ್ದಿವಾಹಿನಿಯ ಪರವಾಗಿ ಯಾವತ್ತು ಯಾವತ್ತೂ ಕೂಡ ತುಂಬ ಧನ್ಯವಾದಗಳು.